ಅಂತ ಹೇಳಿದ್ದಾರೆ. ಆದರೆ ರಾಮಕೃಷ್ಣ ಗೌಡರಿಗೆ ಮೈಯೆಲ್ಲ ಹೃದಯ, ಹಾಗಾಗಿ ಅವರಿಗೆ ಅಷ್ಟೊಂದು ಪ್ರೀತಿ, ವಾತ್ಸಲ್ಯ, ಕೆಲಸದ ಬಗ್ಗೆ, ಬೇರೆಯವರ ಬಗ್ಗೆ. ನಾಡಿಗೆ ಅವರು ಕೊಟ್ಟಂಥ ಕೊಡುಗೆ ಅಪಾರ. ಅವರು ದುಡಿದಿದ್ದು ಸ್ವಾರ್ಥಕ್ಕಲ್ಲ, ಪರರಿಗೆ, ಪರೋಪಕಾರಕ್ಕೆ. ಶ್ರೀಮಠಕ್ಕೆ ಇವರು ನೌಕರಿಗೆ ಬಂದವರಲ್ಲ, ದುಡಿಮೆಗೆ ಬಂದವರು, ದುಡಿದವರು, ದುಡಿಯುತ್ತಾ ಇರುವವರು. ಅದಕ್ಕೆ ಅವರಿಗೆ ಇಪ್ಪತ್ತಕ್ಕೂ ಎಪ್ಪತ್ತಕ್ಕೂ ವ್ಯತ್ಯಾಸನೇ ಗೊತ್ತಿಲ್ಲ. ಅವರು ಹೀಗೆ ಇರಲಿ, ಭಗವಂತ ಅವರಿಗೆ ನೆಮ್ಮದಿ, ಆರೋಗ್ಯ, ಆಯುಷ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅನ್ನೋದಷ್ಟೇ ನಮ್ಮ ಶುಭ ಹಾರೈಕೆ. ಎಲ್ರಿಗೂ ನಮಸ್ಕಾರ, ಶುಭವಾಗಲಿ. ಕೋನರೆಡ್ಡಿಯವರು ಹೇಳಿದಾಗೆ ಹಂಡಿ ಹಾಲು ಕುಡ್ದಷ್ಟು ಖುಷಿ ಆಗೈತೆ ಅಂತ ನಮಗೂ ಅದೇ ಆಗೈತೆ. ತುಂಬ ಚೆನ್ನಾಗಿ ಮಾತಾಡಿದ್ರಿ ಸರ್, thank you.
ವೇದಿಕೆ ಮೇಲಿರೋ ಎಲ್ಲ ಪೂಜ್ಯರಿಗೂ ಹಾಗೂ ಗಣ್ಯರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. Happy birthday to you, happy birthday to you, happy birthday ಪ್ರಿಯತಮ್ಮ. ಏನಂದರೆ ಅವರು ಮೂವತ್ತಾರು ಇದು ಏನು ಕಾಲೇಜುಗಳು ಅದು ಇದು ಎಲ್ಲ ಕಟ್ಸಿದ್ರು ಅಂತ. ಇತ್ನಾ ಸಾಹೇಬರು ಪಕ್ಕದಲ್ಲಿ ಇರಬೇಕಾದ್ರೆ ಅವರೇ ನಾವು ಕೂಡ ಮಾಡ್ತೀವಿ, ನಾವು ಕೂಡ ಮಠದ ಕೆಲಸ ಮಾಡ್ತೀವಿ, ಏನು ಮಹಾ ದೊಡ್ಡ ಕೆಲಸ ನೀವು ಮಾಡಿದ್ದು ಇಲ್ಲ. ಯಾಕೆ ಅಂದರೆ ಯಾಕೆ ಅವ್ರಿಗೆ ಮಾಡೋಕ್ಕೆ ಸಾಧ್ಯ ಆಯಿತು ಅಂತಂದರೆ ಅಷ್ಟು ಪ್ರಾಮಾಣಿಕತನ, ಅಷ್ಟು ಪ್ರಾಮಾಣಿಕತನ ಅವ್ರದ್ದೆಲ್ಲ. ನಾನು ವಿಡಿಯೋಸ್ ಎಲ್ಲ ಪ್ರತಿಯೊಂದು ಸಾಮಾನ್ಯವಾಗಿ ಮಠದ ಎಲ್ಲ ಕಾರ್ಯಕ್ರಮಗಳಿಗೂ ನಾನು ಹೋಗಿದ್ದೀನಿ. ಶೃಂಗೇರಿಯಿಂದ ಹಿಡಿದು ಶೃಂಗೇರಿ, ಹಿಮಗಿರಿ, ಆ ಗಿರಿ, ಈ ಗಿರಿ, ಎಲ್ಲ ಗಿರಿಗಳಿಗೂ ನಾನು ಹೋಗಿದ್ದೀನಿ. ನಿರ್ಮಲಾನಂದ ಸ್ವಾಮೀಜಿ ಜೊತೆ ನಾನು ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿದ್ದೀನಿ. ರಾಮಕೃಷ್ಣ ಅವರಂತೂ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಮ್ಮನ್ನು ಕರೆಸ್ಕೊಂಡಿದ್ದಾರೆ. ಅವರ ಕಾರ್ಯವೈಖರಿ ನೋಡಿ ನಾವೆಲ್ಲರೂ ದಿಗ್ಭ್ರಮೆ ಆಗಿದ್ದೀವಿ, ಹೇಗಪ್ಪ ಸಾಧ್ಯ, ಹೇಗಪ್ಪ ಸಾಧ್ಯ ಅಂತ ಅಂತ ಹಾಗೆ ಪಾಂಡೆ ಸಾರು ಎಪ್ಪತ್ತನೇ ಇಸ್ವಿಯಲ್ಲಿ ಬಂದು ಅವರು ಪೊಲೀಸ್ ಕಮಿಷನರ್ ಆದರು ಅಂತ ನಾನು ಕೂಡ ನನ್ನ ಒಂದು ಚಿತ್ರರಂಗದ ಪಯಣವನ್ನು ಎಪ್ಪತ್ತನೇ ಇಸ್ವಿಯಲ್ಲಿ ಇದೇ ಧಾರವಾಡದಲ್ಲಿ ನನ್ನ ಮೊದಲನೇ ಚಿತ್ರ ಮಾಡಿ ಮಡಿದವರು ಅನ್ನೋ ಚಿತ್ರದಿಂದ ನನ್ನ ಜೀವನ ಪ್ರಾರಂಭ ಆಯಿತು. ಸೊ ನನಗೆ ಧಾರವಾಡ ಧಾರವಾಡ ಏನು ಹೊಸದಲ್ಲ. ಹಾಗಾಗಿ ಇವರು ನರಗುಂದ, ನವಿಲ್ಗುಂದ ಇಲ್ಲೆಲ್ಲ ನಾಟಕಗಳನ್ನು ಮಾಡಿದಂಥವಳು ನಾನು. ಪ್ರತಿಯೊಂದು ಹಳ್ಳಿ ಕೂಡ ನನಗೆ ಗೊತ್ತು. ನಮ್ಮ ಹಾಗೇನೆ ಬೇರೆ ರಾಮಕೃಷ್ಣವರ ಅವರ ಒಂದು ಯೋಚನೆ ಧಾಟಿನೇ ಬೇರೆ. ಅವರು ಸಂತ ಪ್ರಿಯರು ಮಾತ್ರ ಅಲ್ಲ, ಕಲಾವಿದ ಪ್ರಿಯರು ಕೂಡ. ಕಲಾವಿದರು ಯಾರು ಅಶಕ್ತರಾಗಿರ್ತಾರೋ, ಯಾರಿಗೆ ಸೇವೆ ಎಪ್ಪತ್ತು ಎಂಬತ್ತು ವಯಸ್ಸಾದ ಮೇಲೆ ಯಾರು ಸೇವೆ ಮಾಡೋಕ್ಕಾಗಲ್ವೋ ಅಂಥವರನ್ನು ಗುರುತಿಸಿ ಅವರನ್ನು ಕರೆಸಿ ಅವರಿಗೆ ಆರ್ಥಿಕ ಸಹಾಯವನ್ನು ಕೊಡ್ತಾ ಬಂದಿರೋರು ರಾಮಕೃಷ್ಣ ಅವರು. ಇದಕ್ಕಾಗಿ ನಿಮಗೆ ರಾಮಕೃಷ್ಣ ಅವರೇ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ನಾನು ಯಾರಾದರೂ ಕಷ್ಟದಲ್ಲಿದ್ದರೆ ಇವ್ರಿಗೆ ಫೋನ್ ಮಾಡೋದು, ನೋಡಿ ಇಂಥವ್ರು ಕಷ್ಟದಲ್ಲಿದ್ದಾರೆ, ಪ್ಲೀಸ್ ಸಹಾಯ ಮಾಡಿ, ಪ್ಲೀಸ್ ಸಹಾಯ ಮಾಡಿ ಅಂತ. ಹಾಗೆ ಹುಬ್ಬಳ್ಳಿಯಲ್ಲಿ ನನ್ನ ಸ್ನೇಹಿತೆ ಒಬ್ಬರು ಜಯಲಕ್ಷ್ಮಿ ಪಾಟೀಲ್ ಅಂತ, ಆಕೆಗೆ ಡಯಾಲಿಸಿಸ್ಗೆ ಹೋಗ್ತಾ ಇದ್ದಾಳೆ ಪಾಪ. ಸೊ ಅವರನ್ನು ನೀವು ದತ್ತು ಪಡೆದು ಅವರ ಕೊನೆಯವರೆಗೂ ಇನ್ನೆಷ್ಟು ವರ್ಷ ಇರ್ತಾರೆ, ಎಪ್ಪತ್ತೈದು ದಾಟದ ಮೇಲೆ ನಾವೆಲ್ಲ ಈ ನಾಳೆನೋ ನಾಡಿದ್ದು ಅನ್ನೋ ಥರ ಹಾಗಿದ್ದೀವಿ. ಸೊ ಅಂಥವ್ರನ್ನ ನೀವು ದತ್ತು ಪಡೆದು ಅಂಥವ್ರಿಗೆ ಸಹಾಯ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ನಿಮ್ಮ ಈ ಸೇವೆ ಎಲ್ಲ ರಂಗಗಳಿಗೂ ಸಲ್ಲಲಿ, ಎಲ್ಲ ರಂಗದವರನ್ನು ಆದರಿಸಿದ್ದೀರಾ ಈಗಾಗಲೇ. ಹೀಗೆ ನೀವು ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಅಂತ ನೂರು ವರ್ಷ ಬದುಕಿ ಬಾಳಿ, ಎಲ್ಲರ ಮುಖದಲ್ಲೂ ನಗು ತರಲಿ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸ್ಕೊಂಡು ಇಂಥ ಗುರುಗಳನ್ನೆಲ್ಲ ಭೇಟಿ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಮಸ್ತೆ.
ತಮ್ಮ ಶು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಸಂಗಮೇಶ್ ಬಬಲೇಶ್ವರ್ ಅವರು, ಅಧ್ಯಕ್ಷರು, ಬಾಲ ವಿಕಾಸ ಸಂಸ್ಥೆ, ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಸಂಗಮೇಶ್ ಬಬಲೇಶ್ವರ್ ಸರ್, ಅಧ್ಯಕ್ಷರು. ಹಾಗೆಯೇ ನವೀನ್ ಕೋನ್ರೆಡ್ಡಿರವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ನವೀನ್ ಕೋನ್ರೆಡ್ಡಿರವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು.
ಮೇಡಮ್ ಕೊಡಿ ಕೊಡಿ ಮೇಡಮ್, ಮೇಡಮ್ ಕೊಡಿ ಅಲ್ಲಿ ಬೇಗ ಪಾಸ್ ಕೊಡಿ.
ಮಾಡ್ತಾ ಇದ್ದಾರೆ. ಮಂಡ್ಯದ ನಾಗಮಂಗಲದಿಂದ ಬಂದಿರತಕ್ಕಂಥ ಎಲ್ಲ ಬಂಧುಗಳು ಹಿತೈಷಿ ಸನ್ಮಾನ.